ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಕಳಂಕ ತರುತ್ತಿರುವವರ ವಿರುದ್ಧ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆಯಿಂದ ಹಮ್ಮಿಕೊಂಡಿರುವ ಮೌನ ಪ್ರತಿಭಟನೆಗೆ ಜೈನ ಮಠ ಹಾಗೂ ರುದ್ರದೇವರ ಮಠದ ಶ್ರೀಗಳು ಮಾರಿಕಾಂಬ ದೇವಾಲಯದಿಂದ ಚಾಲನೆ ನೀಡಿದರು. ಮೌನ ಪ್ರತಿಭಟನೆಯಲ್ಲಿ ಮಳೆಯನ್ನು ಲೆಕ್ಕಿಸದೆ ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತರು ಧರ್ಮಸ್ಥಳದ ಮೇಲೆ ಕಳಂಕ ತರುತ್ತಿರುವವರ ವಿರುದ್ಧ ಘೋಷಣೆಯನ್ನು ಕೂಗಿದರು.
ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಕಳಂಕ ತರುತ್ತಿರುವವರ ವಿರುದ್ಧ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆಯಿಂದ ಹಮ್ಮಿಕೊಂಡಿರುವ ಮೌನ ಪ್ರತಿಭಟನೆಗೆ ಜೈನ ಮಠ ಹಾಗೂ ರುದ್ರದೇವರ ಮಠದ ಶ್ರೀಗಳು ಮಾರಿಕಾಂಬ ದೇವಾಲಯದಿಂದ ಚಾಲನೆ ನೀಡಿದರು. ಮೌನ ಪ್ರತಿಭಟನೆಯಲ್ಲಿ ಮಳೆಯನ್ನು ಲೆಕ್ಕಿಸದೆ ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತರು ಧರ್ಮಸ್ಥಳದ ಮೇಲೆ ಕಳಂಕ ತರುತ್ತಿರುವವರ ವಿರುದ್ಧ ಘೋಷಣೆಯನ್ನು ಕೂಗಿದರು.
ರಾಜ್ಯದ ಪ್ರತಿಷ್ಠಿತ ಸ್ವಯಂ ಸೇವಾ ಸಂಸ್ಥೆ ಸ್ಕೊಡ್ವೆಸ್ನ ಅಧ್ಯಕ್ಷರಾಗಿ ಡಾಕ್ಟರ್ ಹಿಚ್ಚಿ ಬೋರಲಿಂಗಯ್ಯ ಹಾಗೂ ಕಾರ್ಯದರ್ಶಿಯಾಗಿ ಸರಸ್ವತಿ ಎನ್ ರವಿ ಸರ್ವಾನುಮತದಿಂದ ಆಯ್ಕೆಯಾಗಿದ್ದಾರೆ. ನಿನ್ನೆ ಸಿರ್ಸಿಯ ಉಂಚಳ್ಳಿ ಸರಸ್ವತಿ ಪಬ್ನ ತುಡ್ಪಿ ಮನೆಯಲ್ಲಿ ನಡೆದ ಸ್ಕೊಡ್ವೆಸ್ನ 20ನೇ ಸರ್ವಸಾಧಾರಣ ಸಭೆಯಲ್ಲಿ ನೂತನ ಆಡಳಿತ ಮಂಡಳಿಯ ರಚನೆಯಾಗಿದ್ದು, ಅಧ್ಯಕ್ಷರಾಗಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳು ಹಾಗೂ ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷರೂ ಆದ ಡಾಕ್ಟರ್ ಹಿಚ್ಚಿ ಬೋರಲಿಂಗಯ್ಯ, ಉಪಾಧ್ಯಕ್ಷರಾಗಿ ನಿವೃತ್ತ ಸಹಾಯಕ ಕೃಷಿ ನಿರ್ದೇಶಕ ಶ್ರೀ ಕುಮಾರ್ ವಿ ಕೂರ್ಸೆ, ಕಾರ್ಯದರ್ಶಿಗಳಾಗಿ ಶ್ರೀಮತಿ ಸರಸ್ವತಿ ಎನ್ ರವಿ, ಸಹ ಕಾರ್ಯದರ್ಶಿಗಳಾಗಿ ಶಿಕ್ಷಣ ತಜ್ಞ ಪ್ರೊಫೆಸರ್ ಕೆಎನ್ ಹೊಸ್ಮನಿ, ಖಜಾಂಚಿಗಳಾಗಿ ವಸಂತ ಹಾದಿಮನೆ, ಕಾರ್ಯಕಾರಿ ಸದಸ್ಯರಾಗಿ ದಯಾನಂದ ಅಗಾಸೆ ಹಾಗೂ ಪ್ರತಿಭಾ ಭಟ್ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home HD setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free, free, free. Android HD setup box only 999, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. 500 ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ, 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 ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ 500 ರೂಪಾಯಿನಲ್ಲಿ 200 ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ಮಾರಿಕಾಂಬಾ DTH, Raj Complex, opposite Bharat Gas, Kumta Road, Sirsi. Mobile number 9591877022.
ಬದುಕೆಂಬ ಸಂಸಾರ ನಡೆಸುವಾಗ ಭಗವಂತನ ಮೇಲೆ ಸಂಪೂರ್ಣ ಶ್ರದ್ಧೆ ಮತ್ತು ಭಕ್ತಿ ಇಟ್ಟಾಗ ಮಾತ್ರ ಭಗವಂತನ ಸಾಕ್ಷಾತ್ಕಾರ ಸಾಧ್ಯ ಎಂದು ಮಹಾಮಂಡಲೇಶ್ವರದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜರು ಅಭಿಪ್ರಾಯಪಟ್ಟರು.
ತಾಲೂಕಿನ ಕೋನಹಳ್ಳಿಯ ಶ್ರೀ ವನದುರ್ಗ ದೇವಾಲಯದಲ್ಲಿ ನಡೆಯುತ್ತಿರುವ ಚಾತುರ್ಮಾಸ್ಯ ವ್ರತಾಚರಣೆಯ 40ನೇ ದಿನದ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದ ಶ್ರೀಗಳು, ಭಗವಂತನ ನಾಮಸ್ಮರಣೆ ಮತ್ತು ತ್ಯಾಗ ಮನೋಭಾವದಿಂದ ಮಾಡುವ ಕೆಲಸಕ್ಕೆ ಭಗವಂತನ ಸಂಪೂರ್ಣ ಅನುಗ್ರಹ ದೊರೆಯುತ್ತದೆ ಎಂದರು. ಚಾತುರ್ಮಾಸ್ಯ ಕಾರ್ಯಕ್ರಮವನ್ನು ಶಿಷ್ಯವರ್ಗ ಮತ್ತು ಗ್ರಾಮಸ್ಥರು ಅತ್ಯಂತ ಶ್ರದ್ಧೆಯಿಂದ ನಿರ್ವಹಿಸಿ ಯಶಸ್ವಿಗೊಳಿಸಿದ್ದಾರೆಂದು ಶ್ಲಾಘಿಸಿದರು. ಡಾಕ್ಟರ್ ಶ್ರೀ ಶ್ರೀ ಬಸವ ಮಾಚಿದೇವ ಸ್ವಾಮಿಗಳು ಸಿರ್ಸಿಯ ಮಡಿವಾಳ ಸಮುದಾಯ ಭವನದಲ್ಲಿ ನಡೆದ ಮನೆ ಮನೆಗೆ ಮಾಚಿದೇವ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಮಾಚಿದೇವರು ನಮ್ಮ ಅಜ್ಞಾನ ಕಳೆದು ಬೆಳಕನ್ನು ನೀಡಿದವರು. ಮಾಚಿದೇವರ ವಚನಗಳನ್ನು ಓದಿದರೆ ಬದುಕಿಗೆ ಅವಶ್ಯವಿರುವ ಜೀವನದ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಲು ಸಹಕಾರಿಯಾಗುತ್ತದೆ. ಮಠವನ್ನು ಅನಿವಾರ್ಯ ಮಾಡಿಕೊಳ್ಳಬೇಡಿ, ನೆನಪು ಮಾಡಿಕೊಳ್ಳಿ. ಆ ಕಾರಣದಿಂದ ಮಠದೊಂದಿಗೆ ನಿರಂತರ ಸಂಪರ್ಕದಲ್ಲಿ ಇರಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು.
ಎಲ್ಲ ಮೂಲೆ ಮೂಲೆಗಳಿಗೆ ಹೋಗ್ತಾ ಇರುವಂತದ್ದು ಅನ್ನುವಂಥದ್ದು. ನಮಗೂ ನಿಮ್ಗೆಲ್ಲ ಆದರ್ಶ ಪುರುಷರು, ನಮಗೂ ನಿಮ್ಗೂ ಕುಲದೈವ ಕುಲಗುರುಗಳು ಮಡಿವಾಳ ಮಹಾಶಿದೇವರ ತತ್ವ ಸಿದ್ಧಾಂತಗಳನ್ನ, ಜೀವನ ಆದರ್ಶಗಳನ್ನ ತಿಳಿಸುವಂಥದ್ದೇ ಬಹಳ ಮುಖ್ಯವಾಗಿರುವಂತಹ ಕಾರ್ಯ ಇದು. ಮನ ಮನೆಗೆ ಮಾಚಿದೇವ ಕಾರ್ಯಕ್ರಮ ಸುಮ್ಮನೆ ಬಂದಿಲ್ಲ. ನೀವು ಗೌರವಗಳನ್ನ, ಹಾರ ಶಾಲುಗಳನ್ನ ಇತ್ಯಾದಿಗಳನ್ನ ಕೊಟ್ಟು ಅವರನ್ನ ತೆಗೆದುಕೊಂಡು ಹೋಗ್ಲಿಕ್ಕೋಸ್ಕರವಾಗಿ ಬಂದಿಲ್ಲ. ಬಹಳ ಮುಖ್ಯವಾಗಿ ಗುರುಗಳ ಸಂದೇಶವನ್ನ ನಿಮ್ಮ ತಲೆಯಲ್ಲಿ ತುಂಬಿ ಕಳಿಸ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು ಇಡೀ ರಾಜ್ಯದಾದ್ಯಂತ, ಇಡೀ ದೇಶದಾದ್ಯಂತ ಇವತ್ತು ಹೋಗುವಂತ ಮುಂದಿನ ದಿನಮಾನಗಳು ಕೂಡ ಇರುವಂತದ್ದು ಅನ್ನುವಂಥದ್ದು. ಈಗಾಗಲೇ ಇಡೀ ರಾಜ್ಯವನ್ನ ಸುಮಾರು ಬಾರಿ ಎಲ್ಲಿ ನೋಡಿದ್ರು ಕೂಡ ಗುರುಗಳ ವಿಚಾರಗಳನ್ನ ತುಂಬಿ ಕಳಿಸ್ಬೇಕು. ಬಹುಶಃ ನಮ್ಮಲ್ಲಿ ಖಾಲಿ ತಲೆಗಳೇ ಬಹಳ ಇದಾವೆ, ಖಾಲಿ ತಲೆಗಳೇ ಬಹಳ ಇದಾವೆ. ನಾವು ಖಾಲಿ ಹೊಟ್ಟೆ ಇದ್ದಾಗ ಏನ್ ಮಾಡ್ತೀವಿ ಅಂತಂದ್ರೆ ಪ್ರಸಾದವನ್ನ ತುಂಬಿಕೊಳ್ತೀವಿ, ಪ್ರಸಾದವನ್ನ ತುಂಬಿಕೊಳ್ತೀವಿ. ಏನಾದ್ರೂ ಹಸಿವಿಲ್ಲಪ್ಪ, ಏನಾದ್ರೂ ತಿಂದು ಬಿಡ್ಬೇಕು, ಹೊಟ್ಟೆಗೆ ಹಾಕೊಂಡ್ಬಿಡ್ಬೇಕು ಅಂತ ಅನ್ಕೊಂತೀವಿ. ಆದ್ರೆ ತಲೆಗೆ ತುಂಬೋದು ಯಾರು? ತಲೆಗೆ ತುಂಬುವಂಥದ್ದಿಲ್ಲ, ಅಂಗಡಿಗೆ ಸಿಗಂಗಿಲ್ಲ, ದುಕಾನದಲ್ಲಿ ಸಿಗಂಗಿಲ್ಲ, ಕಿರಾಣಿ ಅಂಗಡಿ ಸಿಗಂಗಿಲ್ಲ, ಮಾಲ್ಗಳಲ್ಲಿ ಸಿಗಂಗಿಲ್ಲ. ನಿಮ್ಮ ತಲೆಗೆ ತುಂಬುವಂತ ಕೆಲಸವನ್ನ 12ನೇ ಶತಮಾನದಿಂದನೂ ಕೂಡ ಮಾಡ್ಕೊಂತಾನೆ ಬಂದ್ರು ಬಸವಣ್ಣವರು, ಎಲ್ಲ ಶಿವಶರಣರು, ದಾರ್ಶನಿಕರು. ನಮ್ಮ ಏನು ಮನುಕುಲವನ್ನ ತಲೆಯಲ್ಲಿರುವಂತಹ ಸ್ವಚ್ಛವನ್ನು, ಕೊಳೆಯನ್ನು ತೆಗೆಯುವಂತ ಪ್ರಯತ್ನವನ್ನ ಮಾಡಿದ್ರು, ಗಲೀಜನ್ನ ತೆಗೆಯುವಂಥದ್ದು. ಬಹುಶಃ ನಾವು ನೀವೆಲ್ಲ ಬಹುಶಃ ಇವತ್ತು ಬಟ್ಟೆ ತೊಳೆಯುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಬಟ್ಟೆ ಕಾಯಕ ಅಂದ್ರೆ ಮಡಿ ಮಾಡುವಂತ ಕೆಲಸ, ಬಟ್ಟೆಯಲ್ಲಿರುವಂತ ಗಲೀಜನ್ನ ತೆಗೆಯುವಂಥದ್ದು, ಕೊಳೆ ತೆಗೆಯುವಂಥದ್ದು, ಮಲಿನವನ್ನ ತೆಗೆಯುವಂತ ಕೆಲಸವನ್ನ ಅಷ್ಟೇ ಮಾಡುವಂಥದ್ದು. ಆದ್ರೆ ನಮ್ಮ ಮನಸ್ಸಿನಲ್ಲಿರುವಂತಹ ಮನಸ್ಸನ್ನ ತೆಗಿಲಿಕ್ಕೆ ಸಾಧ್ಯ ಇದೆಯೇನೋ? ಯಾವುದೇ ಕಾರಣಕ್ಕೂ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಯಾವ ಸೋಪ್ಗಳು ಕೂಡ ಬಂದಿಲ್ಲ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.